ಈ ವಾರದ ಕಳಪೆ ಯಾರು ಗೊತ್ತಾ ವೀಕ್ಷಕರೇ? ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ Bigg Boss ಮನೆಯಲ್ಲಿ ಸ್ಪರ್ಧಿಗಳು ಬಹಳ ಕುತೂಹಲದಿಂದ, ಭಯದಿಂದ, ಹಾಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ಇವತ್ತು ಖುಷಿಯಾಗಿ ಆಟವನ್ನು ಆಡ್ತಾ ಇರ್ತಾರೆ. ಏನು ಗೆಲುವಿನ ಒಂದು ಹಂಬಲ ಹತ್ತಿರ ಇರುವುದರಿಂದ. ಸೊ ಕನ್ನಡದ ಬಿಗ್ ರಿಯಾಲಿಟಿ ಶೋಸ್ 11 ಗ್ರ್ಯಾಂಡ್ ಫಿನಾಲೆ ವಾರಕ್ಕೆ ಹತ್ತಿರವಾಗ್ತಿದೆ. ಇದೇ ಹೊತ್ತಲ್ಲಿ Bigg Boss ಮನೆಯಲ್ಲಿ ಅಚ್ಚರಿಯ ಸಂಗತಿ ನಡೆದಿದೆ. ಅಷ್ಟು ಚೆನ್ನಾಗಿ ಟಾಸ್ಕ್ ಆಡಿದ್ರು, ಎಲ್ಲ ಕಡೆಗಳಲ್ಲೂ ಕಾಣಿಸಿಕೊಂಡಿದ್ರು. ಈ ಸ್ಪರ್ಧಿಗೆ ಸಿಕ್ಕಿದೆ ಈ ವಾರದ ಕಳಪೆ ಪಟ್ಟ. 103ನೇ ದಿನಕ್ಕೆ ಕಾಲಿಟ್ಟರು Bigg Boss season 11 ಮೊಟ್ಟ ಮೊದಲನೇ ಬಾರಿಗೆ ಉಗ್ರ ಮಂಜುಗೆ ಮನೆ ಮಂದಿ ಸೇರಿ ಕಳಪೆ ಪಟ್ಟ ಕೊಟ್ಟಿದ್ದಾರೆ. ಯಾವಾಗಲೂ ಗೆಳತಿ ಗೆಳೆಯ ಗೆಳತಿ ಅಂದುಕೊಂಡಿದ್ದ ಉಗ್ರ ಮಂಜು ಈ ವಾರ ನಿಜಕ್ಕೂ ಕಳಪೆ ಆಟ ಆಡಿದ್ರ? ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಹೀಗೆ ಹೇಳುತ್ತಾ ಇರುವುದು ಯಾಕೆ ಅಂತ ಅನುಮಾನ ಮೂಡಿದೆ. ಸದ್ಯ ರಿಲೀಸ್ ಆಗಿರುವ ಹೊಸ ಪ್ರೋಮೋದಲ್ಲಿ ಹನುಮಂತ ಎಲ್ಲೋ ಮಂಜು ಕಾಕ ಕಳೆದು ಹೋಗಿದ್ದಾರೆ ಅನ್ನಿಸ್ತಿದೆ ಎಂದಿದ್ದಾರೆ. ಅದಾದ ಬಳಿಕ ಮಾತನಾಡಿದ ಮೋಕ್ಷಿತ, ಆಟವನ್ನು ಆಟದ ರೀತಿಯಲ್ಲಿ ಆಡಲಿಲ್ಲ, ತುಂಬಾ ವೈಯಕ್ತಿಕವಾಗಿ ತೆಗೆದುಕೊಂಡ್ರೆ ಇದಕ್ಕೆ ಸಾಕ್ಷಿ ಎಂದು ನನ್ನ ಕೈ ಮೇಲೆ ಆಗಿರೋ ಗಾಯದ ಗುರುತನ್ನು ತೋರಿಸಿದ್ದಾರೆ. ಈ ಮನೆಯಲ್ಲಿ ಕೊನೆಯ ಕ್ಷಣದಲ್ಲೂ ನಮಗೆ ನಾವು ನಿಂತುಕೊಳ್ಳಲೇಬೇಕು, ಆದರೆ ಅದನ್ನ ನೀವು ಮಾಡ್ತಾ ಇಲ್ಲ ಅನ್ನೋದು ಇದೀಗ ಸ್ಪಷ್ಟವಾಗಿ ತಿಳಿದಿದೆ. Bigg Boss ಮನೆಯಲ್ಲಿ ಈ ರೀತಿಯಾಗಿ ಆಟವನ್ನು ಆಡಿದರೆ ಇವತ್ತು ಕಾಲ ಕಾಲಕ್ಕೆ ತಕ್ಕಂತೆ ಇವತ್ತು ನಡೆದುಕೊಳ್ಳಲೇಬೇಕು. ಹೌದು, ಈ ಮನೆಯಲ್ಲಿ ಕೊನೆಯ ಕ್ಷಣದಲ್ಲೂ ನೀವು ನಿಂತುಕೊಳ್ಳಲೇಬೇಕು, ಆದರೆ ಅದನ್ನ ನೀವು ಮಾಡ್ತಾ ಇಲ್ಲ ಅಂತ ಗೌತಮ್ ಹೇಳಿದ್ದಾರೆ. ಇನ್ನು ರಜತ್ ಮಾತನಾಡಿ, ಟಾಸ್ಕ್ ಅಂತ ಬಂದಾಗ ನನಗೆ ಒಂದೊಂದು ಸಾರಿ ಹಿಂಸೆ ಆಗಿ ತಲೆ ಕೆಟ್ಟು ಹೋಗಿರೋ ತರ ಆಯ್ತು ಎಂದು ಕಳಪೆ ಕೊಟ್ಟಿದ್ದಾರೆ. ಯಾವಾಗಲೂ ನಾನು ನಾನು ಅಂತಿದ್ದ ಉಗ್ರ ಮಂಜು ಜೈಲಿಗೆ ಸೇರಿದ್ದಾರೆ. ಜೈಲಿಗೆ ಸೇರಿದ ಉಗ್ರ ಮಂಜು ಏನಾದರೂ ಬದಲಾಗ್ತಾರ, ಟಫ್ ಫೈಟರ್ ಆಗ್ತಾರ ಅಂದು ಕಾದು ನೋಡ್ಬೇಕಿದೆ ವೀಕ್ಷಕರೇ. ಈ ವಾರದ ಕಳಪೆ ಉಗ್ರ ಮಂಜು ಅವರಿಗೆ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.